All the best, all the best. Let this be the best session. ಏನಪ್ಪ?
ಸರ್,
ಏ,
8 ದಿವಸ ಆಯ್ತು ಅವ್ನು ಪತ್ತೆ ಇಲ್ಲ, ಏನಿಲ್ಲ ಸರ್.
ಯಾರು?
ನನ್ನ ತಮ್ಮನ ಮಗನ್ರಿ.
ಏನಾಯ್ತು? ಅವ್ರು ಏನ್ ಕೆಲಸ ಮಾಡ್ತಾರೆ?
ಅವ್ರು ಹೊಲ್ದಾಗ ಕೆಲಸ ಮಾಡ್ತೀವಿ.
ಆಯ್ತು, ಯಾರು ಇದು ಮಾಡಿದ್ರು?
ಯಾರು ಮಾಡ್ಯಾರ ಅಂತ ಗೊತ್ತಿಲ್ರಿ ಸರ್.
ಅಲ್ಲ, ಬಾಡಿ ಸಿಕ್ಕಿದೆ?
ಬಾಡಿ ಇದೆ.
ಪತ್ತೆ ಹಚ್ಚಲಿಲ್ಲ?
ದಿನ ಇವ್ರ ಮನೆಯಲ್ಲಿ ಉಳಿದು ಇವರು ಅನ್ಸ್ತಾ ಇದ್ದಾರೆ ಸರ್. ಇವ್ರ ಮನೆಯಿಂದ
ಎಷ್ಟು ದಿವಸ ಆಯ್ತು?
8 ದಿವಸ.
ಯಾರು ಪತ್ತೆ ಹಚ್ಚಲಿಲ್ಲ?
ಪತ್ತೆ ಹಚ್ಚಿಲ್ರಿ ಸರ್.
23 ತಾರೀಕು ಆಗಿದೆ ಸರ್ ಅದು.
ಹೇಳ್ತಾ ಇಲ್ಲ ಸರ್, ಇನ್ನ ಹೇಳಲ್ರಿ. ಮೂರ್ ಮೂರ್ ಸಣ್ಣ ಮಕ್ಕಳಾರ ರೀ, ಹುಡುಗಿನೇ ಕೊಯ್ದು ಬೀಜಕ್ಕೆ sir.
SP number, SP SP number ನೀವು ಇನ್ಸ್ಪೆಕ್ಟರ್
ಮತ್ತೆ ಇವ್ರಿಗೂ ಕೂಡ ಭಯ ಇದೆ ಸರ್.
ಇಲ್ಲ, ನಮಗ್ ಭಯ ಅದ ಸರ್, ಮನೆಗ್ ಇರ್ಲಕ್ ಆಗಲ್ಲ ನಮ್ಗ.
ಹುಮನಾಬಾದ್.
ಏನ್ ನ್ಯಾಯ ಸಿಗ್ಬೇಕ್ರಿ ಸರ್? ನನ್ ಗಂಡ ಮನೇಲೆ ಹೋಗಿದ್ಮೇಲೆ ಮಕ್ಕಳು ಸಣ್ಣ ಅರ ಸರ್.
ಸಿಗ್ತಾ, don't worry.
Sir, ಇವ್ರಿಗೂ ಭಯ ಇದೆ ಸರ್, ಇವ್ರ ಮನೆ ಸುತ್ತಾನೆ ಯಾರೋ ಓಡಾಡ್ತಾ ಇದ್ದಾರೆ.
ಅಲ್ಲ, ಏನು ಅವ್ರು ಕೋಪ ಉಂಟು, ಏನಿದೆ ವೈರಿ?
ಏನು ಗೊತ್ತಾಗ್ತಿಲ್ಲ ಸರ್.
ಏನೂ ಗೊತ್ತೇ ಆಗಿಲ್ಲ ಸರ್ ಅದು.
ಸರ್.
ನಿಮ್ಗೆ ಯಾಕೆ ಭಯ ಅವರಿಗೆ?
ನನ್ ಗಂಡ ಮಾಡ ಗಂಡಿಗೆ ಮಣ್ಣಾಗಿಟ್ ಬಂದೇರಿ ಸರ್, ಮನ್ನ ಬಂದವ್ರಿಗೆ ಬಿಡ್ತಾರ್ರಿ.
ನಿಮ್ಗೆ ಯಾರ ಮೇಲೆ ಸಂಶಯ ಇದೆಯಾ?
ನಮ್ಮ ಮೇಲೆ ಯಾರ ಮೇಲೆ ಸಂಶಯ ಇಲ್ಲ ಸರ್. ಸರ್, ಅದು ತನಿಖೆ ಮಾಡಕ್ ಬೇಕಲ್ಲ ರೀ ಸರ್, ನ್ಯಾಯ ಕೊಡ್ತ ಅಂತ ಹೇಳ್ಯಾರ್ರಿ ಸರ್. ಅದ್ರ ಇನ್ನ ಇವತ್ತಿಗೆ ಎಸ್ಪಿ ಸರ್ ಐತಿ ಯಾರು.
ಮಾತಾಡ ಮಾತಾಡ.
ಹಲೋ, ಗುಡ್ ಮಾರ್ನಿಂಗ್. ಒಂದು ಮಿನಿಟ್. ದಿವಂಗತ ಸಿದ್ಧಾರೂಢ ಅಂತೇಳಿ, ಸರ್ಕಾರಗಂಜ ವಾಡಿ, Humnabad. I think he was murdered last 8 days back. ಅದು ಏನು ಐಡೆಂಟಿಫೈ ಆಗಲಿಲ್ಲ. Okay. Okay. Yes, what the team has been done for that? ಅಚ್ಚಾ ಅಚ್ಚಾ, okay. Yeah. How many days? 4 days, no? Yeah. Meantime, you can call the family, have a talk with them, give confidence. Local station, they can go to the house and give confidence. Don't worry, we'll find out within 2 days. That, yes.
ಈಗ ಅದಕ್ಕೆ 3 ಟೀಮ್ ಮಾಡಿದಾರಂತೆ, ಒಂದು ಅಂದಾಜಿಗೆ ಬಂದಿದ್ದಾರೆ. 4-5 ದಿವಸದಲ್ಲಿ ಆಗ್ತದೆ, ಒಂದು ವಾರದೊಳಗೆ ನಾವು ಪೂರ್ತಿಯಾಗಿ ಮಾಡ್ತಾರೆ. ಆಗದೆ ನನಗೆ ಫೋನ್ ಮಾಡಿ.
ಸರ್ ಇನ್ನ 2 ವರ್ಷ.
ಆಯ್ತು, ಗೊತ್ತಾಗ್ತಮ್ಮ, ನೋಡಮ್ಮ, ಆಯ್ತಾ?
ಸರ್, ಬಡವರಿಗೆ ನ್ಯಾಯ ಬೇಕಲ್ಲ ರೀ ಸರ್. ನ್ಯಾಯ ದೊರಕಿಸ್ಬೇಕಲ್ಲ ಸರ್ ಎಲ್ಲರಾಗಿ.
ಆಯ್ತು, ನನಗೆ ನೆನಪು ಮಾಡಿ, ನನಗೆ ನೆನಪು ಮಾಡಿ, ನಮ್ಮ ಫೋನ್ ನಂಬರ್ ತೆಕ್ಕೊಳ್ಳಿ. ಒಂದು ವಾರದ ಆಗದಿದ್ರೆ ನನಗೆ ಕಾಲ್ ಕೊಡಿ, ನಾನು ಮಾತಾಡ್ತೇನೆ, don't worry. ಆಯ್ತಮ್ಮ?
ಬೇಕು ಸರ್, ನ್ಯಾಯ ಬೇಕು ಅದು ಯಾರು ಮಾಡಿದ್ರು, ಯಾಕೆ ಮಾಡಿದ್ರು ಅದು ಬೇಕು ನೋಡ್ರಿ ಸರ್ ನಮಗ್.
ಸರ್, ತನಿಖೆ ಮಾಡಿ ನ್ಯಾಯ ಕೊಡಿಸ್ರಿ ಸರ್.
ಆಯ್ತಮ್ಮ, ಕರೆಕ್ಟ್ ಕರೆಕ್ಟ್ ಕೊಡ್ತಾರೆ, ಕರೆಕ್ಟ್.
ಹಾ, ಎಷ್ಟು ಪೊಲೀಸರಿಗೆ ಹಿಡ್ಕೊಳತ್ತೀವಿ ಕಾಲ್ ಖರೆ, ಎಷ್ಟು 8 ದಿವಸ ಆಯ್ತು ಇನ್ನ ಒಂದ್ ಸರ್ ನಮಗ್ ಇದು ಕೊಡಲ್ಲ ಸರ್.
ಆಯ್ತು, ಈಗ ಇವಾಗ ನಿಮ್ಮ ನಂಬರ್ ಇದೆ, ಒಂದು ವಾರ ನೋಡಿ, ಆಗ ನನಗೆ ಹೇಳಿ, ನಾನು ಮತ್ತೆ ಮಾತಾಡ್ತೇನೆ.
ಹಾ, ಆಯ್ತು ಸರ್, ನಮ್ಗೆ.
ಅದು ಯಾಕಾಗ್ಯದ ಯಾರಿಗೂ ಸಂಶಯ ಬರ್ತಾ ಇಲ್ಲ, ನಮ್ಗೆ ಗೊತ್ತಾಗ್ತಾ ಇಲ್ಲ. ಅದು ಏನದ ತನಿಖೆ ಮಾಡಿ ಏನದ ನಮ್ಗೆ ಆರೋಪಿಗೆ ಹಿಡ್ಕೊಟ್ರೆ ನಮ್ಗೆ ಒಂದು ಜರ ಆತ್ಮಶಾಂತಿ ಇರ್ತದೆ. ಇಷ್ಟೇ ನಾನು.
ಕೊಲೆಯಾದ ವ್ಯಕ್ತಿ ನನ್ನ ತಮ್ಮ. ಇವತ್ತಿಗೆ 9 ದಿವಸ ಆಯ್ತು. ತನಿಖೆ ಮಾಡ್ಲತ್ತಿದೆ ಅಂತ ಹೇಳ್ತಾರ ಪೊಲೀಸರು. ಅವತ್ತು SP sir, DSP sir, CPI sir ಎಲ್ಲ ಸ್ಥಳಕ್ಕೆ ಬಂದಾರ, ಪರಿಶೀಲನೆ ಮಾಡ್ಯಾರ, ನ್ಯಾಯ ಕೊಡ್ತೀನಿ ಅಂದಾರ. ಇವತ್ತಿಗೆ 9 ದಿವಸ ಆದ್ರೂ ಇನ್ನೂ ಏನೂ ಪತ್ತೆ ಹಚ್ಚಿಲ್ಲ, ನಮಗೆ ಕ್ಲೂ ಕೊಟ್ಟಿಲ್ಲ. ನಮಗೆ ನ್ಯಾಯ ಒದಗಿಸಿ ಕೊಡ್ಬೇಕು. ಯಾರು ಮಾಡಿದ್ರು, ಯಾಕೆ ಮಾಡಿದ್ರು? ಇವತ್ತು ಅವನಿಗೆ ಬಿಟ್ಟಾರ ಅಂದ್ಮೇಲೆ ಈಗ ನಾಳೆಗೆ ಅವ್ರ ಮಕ್ಕಳರ, ಅವ್ರರ, ನಮ್ಮ ತಾಯಿಯರ ಊರಾಗ ಇರ್ತಾರೆ. ಬಟ್ ಅವು ಊರಾಗ ಯಾರ ಜೊತೆನೂ ದುಶ್ಮನಿ ಇಲ್ಲ, ನಮಗೆ ಅಂಥ ಸಂಶಯ ಇಲ್ಲ. ತನಿಖೆ ಮಾಡಿ ಪತ್ತೆ ಹಚ್ಚಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು. ನಮ್ಮ ತಮ್ಮನ ಆತ್ಮಕ್ಕೂ ಶಾಂತಿ, ನಮಗೂ ಶಾಂತಿ. ಯಾಕೆ ನೀವು ನ್ಯಾಯ ಬಡವ್ರದವ್ರಿಗೆ ಒಂದು, ಶ್ರೀಮಂತರಿಗೆ ಒಂದು ಇರ್ತದ. ಈಗ UT Khader ಸರಿಗೆ ಹೇಳಿದ್ರೆ ಆಯ್ತಮ್ಮ ನ್ಯಾಯ ಒದಗಿಸ್ಕೊಡ್ತೀವಿ ಅಂತಂದಾರ. ಶ್ರೀಮಂತರಿದ್ರೆ ಅದೇ 2 ದಿನದಾಗ ಹಿಡಿತೀರಿಲ್ಲ. ಬಡವ್ರಿಗೆ ಒಂದು, ಶ್ರೀಮಂತರಿಗೆ ಒಂದು ನ್ಯಾಯ ಇರ್ತದ. ಪತ್ತೆ ಹಚ್ಚಿ ನಮಗೆ ತನಿಖೆ ಮಾಡಿ ಆರೋಪಿ ಕೂಡಲೇ ಬಂಧಿಸಿ ನೀವು ಕಠಿಣ ಶಿಕ್ಷೆ ಒದಗಿಸ್ಬೇಕಂತ ನನ್ನ ವಿನಂತಿ.
ಇವತ್ತಿಗೆ 9 ದಿವಸ ಆಯ್ತು, ಇನ್ನ ನಮಗೂ ಯಾರು ಏನು ಸುಳಿವು ಕೊಟ್ಟಿಲ್ಲ, ಏನಿಲ್ಲ. ನನ್ನ ಗಂಡಿಗೆ ಕೊಲೆಕ್ಯಾರ ಅಂದ್ರೆ ನಮ್ಗೆ ನಿಕ್ತಾರ ಅವರು. ಎಲ್ಲರೂ ಪೊಲೀಸರಿಗೆ ಕೇಳತ್ತಿದ್ದೆ, ಇವತ್ತು ಕೊಡ್ತೇನೆ ನ್ಯಾಯ ಕೊಡ್ತೇನೆ ಅಂತಾರತ್ತಾರ. ಇವ ಯಾವತ್ತಿಗೂ ಇನ್ನ ನ್ಯಾಯ ಕೊಟ್ಟಿಲ್ಲ. ನಮ್ಗೆ ನ್ಯಾಯ ಕೊಡ್ತಾರ ಕೊಡಲ್ಲರು? ಎಂದ್ ಕೊಡ್ಬೇಕು ಇನ್ನ ನ್ಯಾಯ? ಇವತ್ತಿಗೆ 9 ದಿನ ಆಯ್ತು, ಇನ್ನ ಹೆಂಗ್ ನ್ಯಾಯ ಕೊಡ್ತಾರ? ನಮ್ ಸಣ್ಣ ಸಣ್ಣ ಮಕ್ಕಳರ.
ಎಷ್ಟ್ ದಿವಸ ಐತ್ರಿ ಆಗಿ?
ಇವತ್ತಿಗೆ 9 ದಿವಸ ಆಯ್ತ್ರಿ.
ಬೆಳಿಗ್ಗೆ ಭೇಟಿ ಮಾತಾಡ್ ಹೋಗ್ಯಾರ್ರಿ? ಯಾವಾಗ ಆಗ್ಯದ್ರಿ ಅದು?
ರಾತ್ರಿ 9:30ಗೆ ಮಾತಾಡೇ ಹೋಗ್ಯಾರ್ರಿ.
ಹಾ ಹಾ, ಅಂದ್ರೆ ಮುಂಜೆ ಬೆಳಿಗ್ಗೆ ಇದ್ದರಿ ಮನೆಯಲ್ಲಿ?
ಹಾ.
ಹೇಳಿ ಹೋಗ್ಯಾರ್ರಿ, ಕೆಲ್ಸಕ್ಕೆ ಹೋಯ್ತಿ ಅಂತ ಹೋಗ್ಯಾರ್ರಿ?
ಇಲ್ಲ ರೀ, ಆಳ್ ಮನ್ಷ್ಯಾಗ ಊಟ ತಕೊಂಡ್ ಹೋಗ್ಯಾರ್ರಿ.
ಏನ್ ಕೆಲಸ ಮಾಡ್ತೀರಿ?
ಹೊಲ್ದಾಗ ಕೆಲ್ಸ ಮಾಡ್ತೀರ್ರಿ.
ಎಷ್ಟ್ ಮಕ್ಳು, ಎಷ್ಟ್ ಜನ ಮಕ್ಳು?
ಇಬ್ಬರು ಹೆಣ್ಮಕ್ಳು ಅರ ರೀ, ಒಬ್ಬ ಹುಡುಗನ ರೀ.
ಏನ್ ಹೇಳ್ಯಾರಿ ಪೊಲೀಸರು ಅಲ್ಲಿನವ್ರೆಲ್ಲ ಬಂದಾಗ?
ನ್ಯಾಯ ಕೊಡ್ತಾ ಅಲ್ಲತ್ತಾರ್ರಿ. ನ್ಯಾಯ ಇನ್ನ ಎಂದ್ ಕೊಡ್ತಾರ್ರಿ? ಇವತ್ತು 9 ದಿವಸ ಆಯ್ತು, ಇನ್ನ ಎಂದ್ ನ್ಯಾಯ ಕೊಡ್ತಾರ?
ಆರೋಪಿಗಳು ಇನ್ನ ಸಿಕ್ಕಿಲ್ಲ ರೀ.
ಇನ್ನ ಸಿಕ್ಕಿಲ್ಲಲ್ಲತ್ತಾರ್ರಿ.
ಈ ಬಂದಾರಲ್ಲ ರೀ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಇವ್ರಿಗೆ ಖಾದರ್ ಅವ್ರು ಬಂದಾರಲ್ಲ, ಅವ್ರಿಗೆ ಏನ್ ಹೇಳಿದ್ರಿ?
ಹೇಳ್ದೇವಿಲ್ಲ ರೀ, ನ್ಯಾಯ ಕೊಡ್ರಿ, ನಮ್ಗೆ ನ್ಯಾಯ ಬೇಕ್ರಿ ಅಂತ ಹೇಳ್ದೇವ್ರಿ. ಹ್ಞೂ ಅಂತ ಅಂದ್ರಿ. ಇನ್ನ
ನಿಮ್ಮ ಹೆಸರೇನು?
ನನ್ನ ಹೆಸರು ಅರ್ಚನಾ ಅದ ರೀ.